ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗ ರಾಜ್ಯ ಕಾರ್ಯದರ್ಶಿ ವಹಾಬ್ ಕುದ್ರೋಳಿ ಹುಟ್ಟುಹಬ್ಬದ ಶುಭಾಶಯಗಳು ಶುಭ ಕೋರಿದ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡ್ರು ಹಾಗೂ ರಾಜ್ಯಸಭಾ ಸದಸ್ಯರಾದ ಜಿಸಿ ಚಂದ್ರಶೇಖರ್ ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು ಹೂಗುಚ್ಛ ನೀಡಿ ಕೇಕ್ ಕತ್ತರಿಸಿ ಸನ್ಮಾನಿಸಿ ಶುಭ ಹಾರೈಸಿದರು.
ಒಂದನೊಂದೂರಲಿ ಒಬ್ಬ ರಾಜನಿದ್ದನು. ಊರ ಮನೆ ಮನೆಯ ಬೆಳಕಾಗೆ ಇದ್ದನು. ಜನಕಾಗೆ ಕನಸ ಕೋಟೆ ಕಟ್ಟಿದ.
ಸಭೆ ಸಹ ಇತ್ತು, ನಿಮ್ಮ ಹುಟ್ಟುಹಬ್ಬ ಸಹ ಇತ್ತು. ಇವತ್ತು ಜಿ ಸಿ ಚಂದ್ರಶೇಖರ್ ಅವರು, ಪುಟ್ಟ ಪುಟ್ಟಸ್ವಾಮಿ ಅವರು, ಅನೇಕ ಜನರು ವಿಶ್ ಮಾಡಿದ್ರು. ಇವತ್ತು ಏನು ಹೇಳ್ತೀರಾ ಸರ್?
ಆ, ಇವತ್ತು ಒಂದು ತಿಂಗಳಿಗಿಂತ ಮುಂಚೆ ನಮ್ಮ ಅಧ್ಯಕ್ಷರು ಒಂದು ವಿಪ್ ಆರ್ಡರ್ ಕೊಟ್ಟಿದ್ರು, ಯಾಕ- ಕಾರ್ಯಕಾರಿಣಿ ಸಮಿತಿ ಉಂಟು ಹದಿನೈದು ಜುಲೈ ಅಂತೇಳಿ. ಆ ಸಮಯದಲ್ಲಿ ನಾನು ಯಾವುದೇ ಒಂದು ಗಮನಕ್ಕೆ ತಗೊಂಡಿರಲಿಲ್ಲ ಇವತ್ತು ನನ್ನ ಹುಟ್ಟುಹಬ್ಬ ಆಗ್ತದೆ ಅಂತ ಹೇಳಿ, ಅಲ್ಲ ಹುಟ್ಟುಹಬ್ಬ ಅಂತ ಹೇಳಿ. ಸೊ ಏನೇ ಇದ್ರು ಒಂದು ಪ್ರಾಮಾಣಿಕತೆಯಿಂದ, ಸಿನ್ಸ್ಯಾರಿಟಿಯಲ್ಲಿ ನಾನು ಒಂದು ಪಕ್ಷದ ನಿಷ್ಠೆ, ಪಕ್ಷದ ಶಿಸ್ತು ಕಾಪಾಡುವ ನೆಲೆಯಲ್ಲಿ ಪಕ್ಷದ್ದು ನ- ರಾಜ್ಯಾಧ್ಯಕ್ಷರು ಒಂದು ವಿಪ್ಪು ಕೊಟ್ಟದ್ರಿಂದ ನಾನು ಇವತ್ತು ಆ, ಇಲ್ಲಿಗೆ ನನ್ನ ಕಾರ್ಯಕಾರಿ ಸಮಿತಿಯ ಸಭೆಗೆ ನಾನು <clears throat> ಬಂದು ಹಾಜರಾಗಬೇಕಾಯಿತು.
ಏನೇನು ನಿರ್ಣಯಗಳಾಯಿತು ಸರ್ ಇದರಲ್ಲಿ?
ಇವತ್ತು ನಮ್ಮ ಕಾರ್ಯಕಾರಿಣಿಯಲ್ಲಿ ಅಜೆಂಡಾ ಏನಿತ್ತು ಅಂತ ಹೇಳಿದ್ರೆ, ಕಾರ್ಮಿಕ ಘಟನೆ ಘಟ ಘಟಕವನ್ನು ಬಲಪಡಿಸಬೇಕು. ಅದೇ ರೀತಿ ನಮ್ಮ ಆ, ಕಾರ್ಯಾಧ್ಯಕ್ಷರು, ಅದೇ ರೀತಿ ಲೋಕಸಭಾ ಸದಸ್ಯರಾದಂಥ ಜೆ ಸಿ ಚಂದ್ರಶೇಖರ್ ಅವರು ಎಲ್ಲ ವಿಷಯದ ಬಗ್ಗೆ ಮಾತಾಡಿದ್ರು. ಮತ್ತು ಇವಾಗ ನಿಗಮ ಮಂಡಳಿಯನ್ನು ಅಲ್ಲಿ ನಿಗಮ ಮಂಡಳಿಯನ್ನು ಸದಸ್ಯತ್ವವನ್ನು ಈಗ ತೆಗೆಯುವುದರಿಂದ ನೆ- ಕಾರ್ಮಿಕ ಘಟಕದ ಸದಸ್ಯರ ಸೇರಿಸುವ ಯಾವ ಕಾರ್ಯಕರ್ತರು ಒಂದು ಪ್ರಾಮಾಣಿಕತೆಯಲ್ಲಿ ಕೆಲಸ ಮಾಡಿದ್ದಾರೋ ಅವರಿಗೆ ಖಂಡಿತವಾಗಿಯೂ ಆ, ಕಾಂಗ್ರೆಸ್ ಪಕ್ಷದಲ್ಲಿ ಸರ್ಕಾರ ಒಂದು ಬೆಲೆ ಕೊಡ್ತದೆ. ನನ್ನ ಅಭಿಪ್ರಾಯ ಏನಂತ ಹೇಳಿದ್ರೆ, ನಾವು ಏನು ಅಂತ ಹೇಳಿದ್ರೆ, ಪಕ್ಷಕ್ಕಾಗಿ ನಾವು ಏನ್ ಮಾಡಿದ್ದೇವೆ ಅಂತ ಹೇಳಿ ನೋಡಬೇಕೇ ಹೊರತು ಪಕ್ಷ ನಮಗಾಗಿ ಏನು ಮಾಡಿದೆ ಅಂತ ಹೇಳಿ ನೋಡುವ ಹಾಕುದ್ರಲ್ಲಿ ಅಲ್ಲ. ಇವತ್ತಿನ ಕಾರ್ಯ ಈ ಅಜೆಂಡಾದಲ್ಲಿ ಬೇರೆ ಎರಡು ಮೂರು ವಿಷಯದ ಬಗ್ಗೆ ಪ್ರಸ್ತಾಪವಾಯಿತು. ನಮ್ಮ ರಾಜ್ಯಾಧ್ಯಕ್ಷರು ಈ ಬಗ್ಗೆ ಒಳ್ಳೆಯ ಒಂದು ವಿವರಣೆ ನೀಡಿದ್ರು, ಭಾರಿ ಒಂದು ವಿವರಣೆ ನೀಡಿದ್ರು. ಅದೇ ರೀತಿ ಇವತ್ತು ಆ, ಜಿಲ್ಲಾಧ್ಯಕ್ಷರು ಮತ್ತು ಆ, ಕಾರ್ಮಿಕ ಘಟಕದ ರಾಜ್ಯ ಸಮಿತಿ ಕೂಡ ಎಲ್ಲರೂ ತುಂಬಾ ಒಂದು ಒಳ್ಳೆಯ ರೀತಿಯಲ್ಲಿ ಹಾಜರಾಗಿದ್ದಾರೆ.
ಹಬ್ಬಕ್ಕೆ ಶುಭ ಕೋರಿದ ಮುಖಂಡರಿಗೆ ಏನು ಹೇಳ್ತೀರಾ?
ಮೊಟ್ಟ ಮೊದಲನೇದಾಗಿ ಅಲ್ಹಮ್ದುಲಿಲ್ಲಾ, ಆ ಆ ಪರಮಾತ್ಮನಿಗೆ ನಾನು ಸ್ತುತಿಯನ್ನು ತೋರಿಸ್ತೇನೆ. ಏನ- ಯಾಕೆಂತ ಹೇಳಿದ್ರೆ, ಇವತ್ತಿನವರೆಗೆ ಆ ದೇವರು ನನಗೆ ಯಾವುದಕ್ಕೂ ಕಡಿಮೆ ಮಾಡಲಿಲ್ಲ. ಅದೇ ರೀತಿ ನನ್ನ ತಂದೆ ತಾಯಿಯವರು ತಂದೆ ತಾಯಿಯವರು ಅವರಿಗೂ ನಾನು ನನ್ನ ತಂದೆ ತಾಯಿಯರಿಗೂ, ನನ್ನ ಹೆತ್ತ ತಂದೆ ತಾಯಿಯರಿಗೆ ನಾನು ಎಷ್ಟು ಏನೇ ಹೇಳಿದ್ರು ಅದು ಕಡಿಮೆನೆ ಅಂತ ಹೇಳ್ತಾ ಇದ್ದೇನೆ. ಇವತ್ತು ನಾನು ಈ ರೀತಿ ಬೆಳೀಲಿಕ್ಕೆ ಕಾರಣ ನನ್ನ ಒಂದು ವರ್ಚಸ್ಸು, ನನ್ನ ಒಂದು ಯಾವ ರೀತಿ ನಮ್ಮ ನಿಲೆ ಹೋಗ್ತದೆ, ಇದಕ್ಕೆಲ್ಲ ನನ್ನ ತಂದೆ ತಾಯಿಯವರು ಕಾರಣ ಅಂತ ಹೇಳ್ತೇನೆ.